ಬೇರೆ ಏನು ಕೇಳಲಾರೆ ಸ್ವಾಮಿ, ಒಂದೇ ಒಂದು ಮಾತು ಹೇಳು ಸ್ವಾಮಿ. ಬೇರೆ ಏನು ಕೇಳಲಾರೆ ಸ್ವಾಮಿ, ಒಂದೇ ಒಂದು ಮಾತು ಹೇಳು ಸ್ವಾಮಿ. ಶರಣು ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣು ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣು ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಸಿರಿಯು ಬೇಕು ಎನ್ನಲಾರೆ, ಸುಖವ ನಾನು ಬೇಡಲಾರೆ, ಪದವಿಯಾಸೆ ಇಲ್ಲ ನನ್ನ ಸ್ವಾಮಿ. ಸಿರಿಯು ಬೇಕು ಎನ್ನಲಾರೆ, ಸುಖವ ನಾನು ಬೇಡಲಾರೆ, ಪದವಿಯಾಸೆ ಇಲ್ಲ ನನ್ನ ಸ್ವಾಮಿ. ಬೇರೆ ಏನು ಕೇಳಲಾರೆ ಸ್ವಾಮಿ, ಒಂದೇ ಒಂದು ಮಾತು ಹೇಳು ಸ್ವಾಮಿ. ಬೇರೆ ಏನು ಕೇಳಲಾರೆ ಸ್ವಾಮಿ, ಒಂದೇ ಒಂದು ಮಾತು ಹೇಳು ಸ್ವಾಮಿ. ಶರಣು ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣು ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣು ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಭಕ್ತಿ ಬೇಕು ಎನ್ನಲಾರೆ, ಮುಕ್ತಿಯನ್ನು ಕೇಳಲಾರೆ, ಬೇರೆ ನೂರು ಆಸೆ ಇಲ್ಲ ಸ್ವಾಮಿ. ಭಕ್ತಿ ಬೇಕು ಎನ್ನಲಾರೆ, ಮುಕ್ತಿಯನ್ನು ಕೇಳಲಾರೆ, ಬೇರೆ ನೂರು ಆಸೆ ಇಲ್ಲ ಸ್ವಾಮಿ. ಬೇರೆ ಏನು ಕೇಳಲಾರೆ ಸ್ವಾಮಿ, ಒಂದೇ ಒಂದು ಮಾತು ಹೇಳು ಸ್ವಾಮಿ. ಬೇರೆ ಏನು ಕೇಳಲಾರೆ ಸ್ವಾಮಿ, ಒಂದೇ ಒಂದು ಮಾತು ಹೇಳು ಸ್ವಾಮಿ. ಶರಣು ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣು ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣು ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಗಿರಿಯಲಿರುವ ಹರಿವ ನದಿಗೆ ಕಡಲ ಮೋಹ ಇರುವ ಹಾಗೆ, ಎಲ್ಲೋ ಇರುವ ನನ್ನ ಮನಕ್ಕೆ ಇಂದು. ಗಿರಿಯಲಿರುವ ಹರಿವ ನದಿಗೆ ಕಡಲ ಮೋಹ ಇರುವ ಹಾಗೆ, ಎಲ್ಲೋ ಇರುವ ನನ್ನ ಮನಕ್ಕೆ ಇಂದು. ನಿನ್ನ ಕಾಣೋ ತವಕವೇಕೆ ಬಂತು, ನಿನ್ನ ಕಾಣೋ ತವಕವೇಕೆ ಬಂತು.
ಬೇರೆ ಏನು ಕೇಳಲಾರೆ ಸ್ವಾಮಿ, ಒಂದೇ ಒಂದು ಮಾತು ಹೇಳು ಸ್ವಾಮಿ. ಬೇರೆ ಏನು ಕೇಳಲಾರೆ ಸ್ವಾಮಿ, ಒಂದೇ ಒಂದು ಮಾತು ಹೇಳು ಸ್ವಾಮಿ. ಶರಣು ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣು ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣು ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ.